T V nine T V nine ಅಂದ್ರೆ ಕಾಕಾ, ಕಾಕಾ ಅಂದ್ರೆ ಟಿ ವಿ ನೈನ್ ಅದಲ್ಲ. ಇವ್ ನೋಡ್ರಿ ಬಟ್ಟೆ ಹಾಕೊಂಡ್ರೆ ಹೆಂಗೆ ಮಾಡ್ತಾನೆ.
ಒಂದು ಮೂರು ದಿನ ನಾನ ಹಾಕೊಳಕ್ತೀನಿ.
For all. ಇದು ಅಧಿಕಾರ.
ಬೇಡಪ್ಪ.
ಏನು ಇಷ್ಟು ಡೀಪಾಗಿ ಯೋಚನೆ ಮಾಡ್ತಿದ್ದೀರಾ?
ಸ್ನೇಹಿತರೆ, ಮತ್ತೊಂದು ಹೊಸ ಲಾಗಿಗೆ ಸ್ವಾಗತ. ಲಾಗ್ನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಸ್ನೇಹಿತರು ಇನ್ನೂ ಕೂಡ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಅಲ್ಲೇ ಪಕ್ಕದಲ್ಲಿರುವ ಬೆಲ್ ಐಕನ್ ಅಥವಾ ಬೆಲ್ ಚಿತ್ರ ಏನೈತಿ ಅದನ್ನು ಕೂಡ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ ಸ್ನೇಹಿತರೆ. ಯಾಕಪ್ಪ ಅಂದ್ರೆ ನಾನು ಯಾವುದೇ ವಿಡಿಯೋ ಹಾಕಿದರೂ ನಿಮ್ಗೆ ನೋಟಿಫಿಕೇಷನ್ ತಕ್ಷಣ ಬರ್ತೈತಿ ಸ್ನೇಹಿತರೆ. ಶುಭೋದಯ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೇನೆ ನೋಡ್ರಿ. ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೋತಾ ಇದ್ದೇನೆ ನೋಡ್ರಿ ಸ್ನೇಹಿತರೆ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಬೆಳಗಿನ ಕೆಲವೊಂದು ವಿಡಿಯೋ ತಗೊಂಡೆ ನಾನು, ನಂತರದಲ್ಲಿ ಶೇರ್ ಮಾಡ್ತೀನಿ. ಅಂದರೆ ಮಕ್ಕಳ ಡಬ್ಬಿಗೆ ಏನು ಮಾಡೇನಪ್ಪ ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ರೆಸಿಪಿನ. ನೋಡ್ರಿ, ಮಗ ಸ್ನಾನ ಮಾಡಿ ಬಂದಾನ. ಗುಡ್ ಮಾರ್ನಿಂಗ್ ಹೇಳಿ ಫ್ರೆಂಡ್ಸಿಗೆ.
Good morning friends.
ನನ್ನ ಮಗ ಸ್ನಾನ ಮಾಡಿ ಬಂದ. ಇಬ್ಬರದು ಹೆಣ್ಮಕ್ಳದ್ದು ಜಳಕ ಆತು, ಎಲ್ಲ ಆತು, ಅವ್ರ ಕೆಲಸ ಆಯ್ತು. ಈಗ ಇಬ್ರು ಕೂಡ ನಾಷ್ಟ ಮಾಡಕತ್ತಾರ. ಉಪ್ಪಿಟ್ಟು ಮಾಡೇನಿ, ಆಮ್ಯಾಗ ಡಬ್ಬಿಗೆ ರೈಸ್ ಮಾಡೇನಿ ಅವರಿಗೆ. ರೈಸ್ ಯಾವ ರೀತಿ ಮಾಡೋದು ಅದನ್ನ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ನೋಡೋಣ ಇವತ್ತಿನ ದಿವ್ಸ ಏನೆಲ್ಲ ಆಕೈತೆ ಅಂತ ಹೇಳ್ಬಿಟ್ಟು. ಇವತ್ತು ಗುರುವಾರ, ಥರ್ಸ್ಡೇ ಹೌದಲ್ಲ? ಹ್ಞೂ, ಥರ್ಸ್ಡೇ. ಬರ್ರಿ ಸ್ನೇಹಿತರೆ, ಇಲ್ಲಿ ನೋಡ್ರಿ ಒಂದಿಷ್ಟು ತರಕಾರಿನ ಅಂದ್ರೆ ಮೊದಲು ರೈಸ್ ಮಾಡಿಬಿಟ್ಟೆ ಮಕ್ಕಳ ಡಬ್ಬಿಗೆ ಅಂತ ಹೇಳಿ. ಇದು ನಮಗೆ ಮಧ್ಯಾಹ್ನ ಊಟಕ್ಕೆ ಬೇಕು ಪಲ್ಯ, ಅದಕ್ಕೆ ಆರಾಮಾಗಿ ನಾ ಚಾಪ್ ಮಾಡ್ಕೊಳ್ಬೋದು ಅಂಥೇಳಿ ಇಟ್ಟೀನಿ. ಕ್ಯಾಬೇಜೇ ಮಾಡ್ತೀನಿ, ಸ್ವಲ್ಪ ಅರ್ಧ ಕ್ಯಾಬೇಜ್ ಐತಿ, ಇದನ್ನು ಕ್ಯಾಬೇಜ್ ಪಲ್ಯ ಮಾಡ್ಕೊಳ್ತೀನಿ. ಮತ್ತು ಇದು ಕರ್ಬೇವಿನ ಸೊಪ್ಪು ನೋಡಿರಿ, ಇದು ಒಂದು ಹತ್ತು ರೂಪಾಯಿದು ಇಲ್ಲೇ ತರಿಸಿದೆ, ನಮ್ಮ ನೇಬರ್ ಕೆಳಗಡೆ ಐತಿ ಸ್ವಲ್ಪ ಮನೆಯವ್ರದ್ದು, ಅಲ್ಲೇನ ತರಿಸಿರ್ತೀವಿ. ಜವಾರಿ ಐತಿ, ಚೆನ್ನಾಗಿ ಕೊಡ್ತಾರೆ. ನೋಡ್ತಾ ಇರ್ಬೋದು ಎಷ್ಟೊಂದು ಕೊಟ್ಟಿದ್ದಾರೆ ಅಂಥೇಳಿ. ಈಗ ಜಸ್ಟ್ ಎಲ್ಲ ಸ್ವಚ್ಛಗೆ ತೊಳೆದು ನೀರು ಬಸದು ಇಟ್ಟೀನಿ. ಈಗ ಈ ಡಬ್ಬಿಗೆ ಹಾಕ್ಬೇಕು, ಅದನ್ನೆಲ್ಲನೂ ತೆಗೆದು ಬಿಡಿಸಿ ಹಾಕಬೇಕು. ಹಿಂಗಾಗಿ ಇಲ್ಲೇ ಇಟ್ಕೊಂಡಿದ್ದೀನಿ. ಏನೈತಿ ಮೊದಲು ಅರ್ಜೆಂಟ್ ಯಾವತ್ತೈತಿಲ್ಲ ಅದನ್ನು ಮಾಡ್ಕೋತ ಬರ್ತಾಯಿದ್ದೀನಿ ನನ್ನ ಕೆಲಸ ಈಗ. ಸೊ ಬರ್ರಿ, ರೈಸ್ ಯಾವ ರೀತಿ ಬಂದೈತಿ ಅಂತ ಹೇಳಿ ಮತ್ತು ಅದು ಹೆಂಗೆ ಮಾಡೋದು ಏನು ರೆಸಿಪಿ ಏನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. Tomato rice, ಈ ಒಂದು ರೈಸ ನನ್ನ ರೆಸಿಪಿ ಚಾನಲ್ ಒಳಗೆ ಎಂಟು ಲಕ್ಷ ಜನ ವ್ಯೂಸ್ ಆಗೈತಿ ಇದು. ಸೊ ನಂದು ರೆಸಿಪಿ ಚಾನಲದ ಫಸ್ಟ್ viral video ಅನ್ಬೋದು, viral recipe ಅನ್ಬೋದು. ತುಂಬಾ ಇಷ್ಟಪಟ್ಟಾರ, ಅಷ್ಟು ರುಚಿ ಆಗ್ತೈತಿ ಇದು ರೈಸ್ ಖಂಡಿತವಾಗ್ಲೂ. ಸೊ ಬರ್ರಿ ಹಾಗಿದ್ರೆ ಹೇಗೆ ಮಾಡೋದಂತ ನೋಡಿಬಿಡೋಣಂತ. ರುಚಿಕರವಾದ Tomato bath, tomato rice. ಮೊದಲಿಗೆ ಕುಕ್ಕರ್. ಸೊ ಬೆಳಗಿನ ಅರ್ಜೆನ್ಸಿಗೆ ಅಥವಾ ಯಾವುದೇ ರೈಸಿಗೆ ಕುಕ್ಕರೇ ಬೆಸ್ಟ್ ಆಪ್ಷನ್ ಅಂತ ಹೇಳ್ತೀನಿ, ಟೈಮ್ ಸೇವರ್. ಸೊ ಕುಕ್ಕರಲ್ಲೇ ಮಾಡೋಣಂತ ಮೂರು ಚಮಚ ಎಣ್ಣೆ ಹಾಕ್ಕೊಂಡಿದ್ದೀನಿ ನೋಡಿರಿ. ಒಂದು ದೊಡ್ಡ ಟೇಬಲ್ ಸ್ಪೂನ್ ಅಂತೀವಲ್ಲ, ಅದರಲ್ಲೇನ ಮೂರು ಸ್ಪೂನ್ ಎಣ್ಣೆ ಹಾಕ್ಕೊಂಡೀನಿ. ನೀವು ಸ್ವಲ್ಪ ಬೇಕಾದ್ರೆ ತುಪ್ಪನ ಬೆರೆಸ್ಬೋದು. ಎಣ್ಣೆ ಸ್ವಲ್ಪ ಬಿಸಿ ಆಗಲಿ. ಅದಾದ ನಂತರ ಒಂದು ನಾಲ್ಕು ಏಲಕ್ಕಿ, ಒಂದು ಮೂರು ಮರಾಠಿ ಮೊಗ್ಗು, ಒಂದು ದೊಡ್ಡ ಏಲಕ್ಕಿ, ಎರಡು ಸ್ಟಾರ್ ಹೂವು, ಒಂದು ಸ್ವಲ್ಪ ಜಾವಿತ್ರಿ, ಒಂದು ನಾಲ್ಕೈದು ತುಂಡು ದಾಲ್ಚಿನ್ನಿ ಸಣ್ಣ ತುಂಡುಗಳು, ಒಂದು ನಾಲ್ಕೈದು ಲವಂಗ, ಹಾಗೆ ಒಂದು ಎಂಟರಿಂದ ಹತ್ತು ಕಾಳು ಮೆಣಸುಕಾಳು, ಒಂದು ಎರಡು ಮೂರು ಪಲಾವ್ ಎಲೆ ಎಲ್ಲನೂ ಹಾಕ್ಕೊಂಡು ಈಗ ಎಣ್ಣೆ ಕಾದ್ಮೇಲೆ ಗ್ಯಾಸನ್ನು ಸಣ್ಣ ಇಟ್ಕೊಂಡು ಸಣ್ಣ ಉರಿ ಒಳಗನ ಇವನ್ನ ಚೆನ್ನಾಗಿ ಎಣ್ಣೆ ಒಳಗೆ ಸ್ವಲ್ಪ ಹುರ್ಕೊಳ್ಳೋಣ. ಅಂದ್ರೆ ಅವಕ್ರದ್ದೆಲ್ಲ ಮಸಾಲೆ ಘಮ, ಮಸಾಲೆ ಪರಿಮಳ ಎಣ್ಣೆ ಒಳಗೆ ಬಿಟ್ಕೊಳ್ತೈತಿ. ಎಣ್ಣೆ ಒಳಗೆ ಬಿಟ್ಕೊಂತಂದ್ರೆ ನಮ್ಮ ರೈಸ್ ಮಸ್ತ್ ಫ್ಲೇವರ್ಫುಲ್ ಆಗಿ ಬರ್ತೈತೆ ಸ್ನೇಹಿತರೆ. ಅದ್ರ ಜೊತೆಗೆ ಒಂದೆರಡು ಫ್ಲೇವರಿಗೆ ಅಂತಲೇ ಅಂದ್ಕೊಳ್ರಿ, ಎರಡೆರಡು ಹಸಿಮೆಣ್ಸಿನ್ಕಾಯಿ ಮುರಿದ್ಬಿಟ್ಟು ಸೇರಿಸ್ಕೊಂಡೀನಿ. ಹಾಗೆ ಎರಡು ದೊಡ್ಡ ಉಳ್ಳಾಗಡ್ಡಿನ ಉದ್ದುದ್ದಾಗೆ ಹೆಚ್ಚಿ ಹಾಕ್ಕೊಂಡಿದ್ದೀನಿ. ಉಡ ಉಳ್ಳಾಗಡ್ಡಿನ ಮಾತ್ರ ಚೆನ್ನಾಗಿ ಫ್ರೈ ಮಾಡ್ಕೊಳ್ರಿ. ತೀರ ಕಪ್ಪಾಗಬೇಕಂತೇನಿಲ್ಲ, ಬಟ್ ಎಲ್ಲ ಅದ್ರದ್ದು ಹಸಿ ವಾಸನೆ ಹೋಗಿ ಸ್ವಲ್ಪ ಸಾಫ್ಟ್ ಆಗಲಿ, ಆ ರೀತಿ ಚೆನ್ನಾಗಿ ಎಣ್ಣೆ ಒಳಗೆ ನಾವು ಉಳ್ಳಾಗಡ್ಡಿನ ಹುರಿಬೇಕು. ಸೊ ಇದು ಮೇನ್ ಒಂದು ರೈಸ್ ರುಚಿಗೆ ಒಂದು ಮೇನ್ ಮಸಾಲ ಅಂತೀವಲ್ಲ, ಫಸ್ಟ್ ಸ್ಟೆಪ್ ಮಸಾಲ ನೋಡ್ರಿ ಇದು. ಒಣ ಮಸಾಲೆ ಉಳ್ಳಾಗಡ್ಡಿ ಚೆನ್ನಾಗಿ ಫ್ರೈ ಆದ್ ಬಂದ್ರೆ ಮಸ್ತ್ ರುಚಿಯಾಗಿ ಬರ್ತೈತಿ. ಈ ಟೈಮಲ್ಲಿ ಹಸಿ ಬಟಾಣಿ ಇದ್ರೆ ಹಸಿ ಬಟಾಣಿ ಹಾಕ್ಕೊಳ್ರಿ. ನನ್ನ ಹತ್ರ ಹಸಿ ಬಟಾಣಿ ಇಲ್ಲ ಅಂತ ನಾನು ಏನು ಹಾಕ್ಕೊಂಡೀನಿ, ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಸೊ ಅದನ್ನೂ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಂಡು ಆದ ನಂತರ ಜವಾರಿದು ಮೂರು ಟೊಮೆಟೊನ, ದೊಡ್ಡ ಸೈಜಿನ ಮೂರು ಟೊಮೆಟೊನ ನಾನು ಹಾಕ್ಕೊಂಡಿದ್ದೀನಿ. ನೀವು ಫಾರಮ್ ಇದ್ದರೆ ಒಂದೆರಡು ಜಾಸ್ತಿ ಹಾಕ್ಕೊಳ್ರಿ. ಆಮೇಲೆ ಹಸಿ ಶುಂಠಿ ಒಂದು ಸ್ಪೂನು, ಹಾಗೆ ಒಂದಿಷ್ಟು ಕರಿಬೇವನ್ನ ಹಾಕ್ಕೊಂಡು ಚೆನ್ನಾಗಿ ಎಲ್ಲನೂ ಅಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಸಿ ವಾಸನೆ ಹೋಗಬೇಕು, ಟೊಮೆಟೊ ಸಾಫ್ಟ್ ಆಗಬೇಕು, ಒಗ್ಗರಣೆ ಮಸ್ತಾಗಿ ರೆಡಿ ಆಗಬೇಕು. ಅಲ್ಲಿವರೆಗೆ ನಾವು ಇದನ್ನು ಚೆನ್ನಾಗಿ ಹುರ್ಕೊಳ್ಬೇಕು ಸ್ನೇಹಿತರೆ. ನೋಡ್ತಾ ಇದ್ರಲ್ಲ, ಮಧ್ಯೆ ಮಧ್ಯೆ ಕೈ ಆಡಿಸ್ರಿ, ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಏನೈತಲ್ಲ ಸ್ವಲ್ಪ ತಳ ಹಿಡಿತಿರ್ತೈತಿ. ಹಿಂಗಾಗಿ ಚೆನ್ನಾಗಿ ಎಣ್ಣೆ ಬಿಟ್ಕೊಂಡು ಆದ ನಂತರ ನಾನಿಲ್ಲೇ ಸಣ್ಣ ಸ್ಪೂನ್ಲೆ ಒಂದು ಸ್ಪೂನ್ ಜೀರಾ ಪೌಡರ್, ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನ್ ಧನಿಯಾ ಪೌಡರ್, ಅರ್ಧ ಸ್ಪೂನ್ ಅರ್ಶಿಣ ಪೌಡರ್, ರುಚಿಗೆ ನೋಡಿಕೊಂಡು ಅಂದ್ರೆ ದೊಡ್ಡ ಸ್ಪೂನ್ಲೆ ಒಂದು ಸ್ಪೂನು ಖಾರದ ಪೌಡರ್ನ ನಾನಿಲ್ಲಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ. ಮಸಾಲೆ ಅಂತೂ ಚೆನ್ನಾಗಿ ಹುರ್ಕೊಳ್ಬೇಕು, ಅದು ಕೂಡ ಸೆಕೆಂಡ್ ಸ್ಟೆಪ್ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾಕಂದ್ರೆ ಮಸಾಲೆ ಚೆನ್ನಾಗಿ ಹುರಿದಷ್ಟು ಏನು ರೈಸ್ ಕಲರು ಚೆನ್ನಾಗಿ ಬರ್ತೈತಿ, ರುಚಿನೂ ಚೆನ್ನಾಗಿ ಬರ್ತೈತಿ ಸ್ನೇಹಿತರೆ. ಸೊ ಇದಿಷ್ಟು ಮಸಾಲೆ ಮಾಡೋ ಮಟ್ಟ ನಾನು ಅಕ್ಕಿಯನ್ನು ನೆನೆ ಇಟ್ಟಿದ್ದೆ. ಒಂದು ಮೂರು ಗ್ಲಾಸ್ ಅಕ್ಕಿಯನ್ನು ನಾನಿಲ್ಲಿ ಜೀರಾ ರೈಸ್ ತೊಳೆದ್ಬಿಟ್ಟು ನೆನೆ ಇಟ್ಟಿದ್ದೆ. ಸೊ ಎಲ್ಲ ಮಸಾಲೆ ಮಾಡೋ ಮಟ್ಟ ನೆನೀತು. ಈಗ ಮಸಾಲೆ ರೆಡಿ ಆದಮೇಲೆ ಅಕ್ಕಿನ ಬಸದು ಸೇರಿಸಿ ಎರಡರಿಂದ ಮೂರು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋತ ಹುರಿಬೇಕು ಅಕ್ಕಿನ ಒಗ್ಗರಣೆ ಜೊತೆಗೆ.
ಅಂದ್ರೆ ಒಂದು ಪೂರ ಅಗಳಿಗೂ ಒಂದೊಂದು ಮಸಾಲೆನೂ ಹಿಡ್ಕೊಳ್ತೈತಿ, ಅದ್ರ ಜೊತೆಗೆ ಕಲರ್ ಕೂಡ ಬರ್ತೈತಿ, ಟೇಸ್ಟ್ ಕೂಡ ಬರ್ತೈತಿ ಸ್ನೇಹಿತರೆ. ಚೆನ್ನಾಗಿ ಹುರಿದಾದ ನಂತರ ನಾವು ತೊಗೊಂಡಂಥ ಅಕ್ಕಿದ ಎರಡರಷ್ಟು ನೀರನ್ನು ನಾವಿಲ್ಲೇ ಸೇರಿಸ್ಕೊಳ್ಬೇಕು. ಸಾಧ್ಯ ಆದರೆ ಬಿಸಿನೀರು ಹಾಕ್ಕೊಳ್ರಿ, ಇಲ್ಲಾಂದ್ರೆ ತಣ್ಣೀರಾದರೂ ಪರವಾಗಿಲ್ಲ. ಹಾಕ್ಕೊಂಡು ಒಂದ್ಸರಿ ಮಿಕ್ಸ್ ಕೊಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ನಾನೀಗ ಸೇರಿಸ್ಕೊಳ್ತೀನಿ. ಈಗ ಕರೆಕ್ಟಾದ ಒಂದು ಮೆಜರ್ಮೆಂಟ್ ಸಿಗ್ತೈತಲ್ಲ, ಈಗ ಉಪ್ಪನ್ನು ಸೇರಿಸಿ ಅದನ್ನು ಒಂದು ಮುಚ್ಚಳ ಮುಚ್ಚಿ ಕುದಿಲಿಕ್ಕೆ ಬಿಡಬೇಕು. ಕುದಿ ಬಂದಾದ ನಂತರ ಮತ್ತೊಂದು ಸರಿ ಮಿಕ್ಸ್ ಕೊಡೋಣ. ಮಿಕ್ಸ್ ಕೊಟ್ಟು ಆದ ನಂತರ ನಾನು ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದಿಷ್ಟು ಕೊತ್ತಂಬರಿ ಸೊಪ್ಪು, ಒಂದಿಷ್ಟು ಪುದೀನ ಸೊಪ್ಪನ್ನು ಸೇರಿಸ್ತೀನಿ. ನೋಡಿರಿ, ತೊಳೆದು ಹೆಚ್ಚಿನಿ ಪುದೀನ ಹಾಕ್ಕೊಂಡೆ ಈಗ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಮತ್ತು ಇವೆರಡು ಹಾಕ್ಕೊಂಡು ಚೆನ್ನಾಗಿ ಮತ್ತೊಂದು ಸರಿ ಮಿಕ್ಸ್ ಮಾಡೋಣ. ನೋಡ್ತಾ ಇರ್ಬೋದು ಕಲರ್ ಎಷ್ಟು ಚೆನ್ನಾಗಿ ಬಂದೈತೆ ಅಂತ ಹೇಳಿಬಿಟ್ಟು, ಮತ್ತು ಎಣ್ಣೆನೂ ತೇಲ್ ಬಂದೈತಿ ನೋಡ್ತಾ ಇರ್ಬೋದು. ಅಂದ್ರೆ ಮಸಾಲೆ ನಾವು ಎಷ್ಟು ಚೆನ್ನಾಗಿ ಹುರ್ಕೋತೀವಲ್ಲ ಆವಾಗ ಮಾತ್ರ ಇದು ಬರೋಕೆ ಸಾಧ್ಯ. ಮತ್ತು ಈ ರೀತಿ ಮಾಡೋದ್ರಿಂದ ಅಂದರೆ ಕುದಿ ಬರಬೇಕು ನೀರು, ಕುದಿ ಬಂದಾದ ನಂತರ ನಾವು ಲಿಡ್ಡನ್ನು ಕ್ಲೋಸ್ ಮಾಡೋದ್ರಿಂದ ಏನಾಗ್ತೈತಲ್ಲ, ರೈಸ್ ಇವನ್ನಾಗಿ ಕಲರ್ಫುಲ್ಲಾಗಿ ಟೇಸ್ಟಿಯಾಗಿ ಮಸಾಲ ಎಲ್ಲ ಕಡೆಯೂ ಚೆನ್ನಾಗಿ ಹೊಂದ್ಕೊಂಡು ಬರ್ತೈತಿ. ಸೊ ಇಷ್ಟು ಕುದಿ ಬಂದಮೇಲೆ ಲಿಡ್ ಕ್ಲೋಸ್ ಮಾಡಿದ್ಮೇಲೆ ಒಂದೇ ಒಂದು ವಿಸಿಲ್ ಸಾಕು, ನಮ್ಮದು tomato rice tomato bath ready ಅಂತ ಹೇಳ್ಬೋದು ನೋಡ್ರಿ ಸ್ನೇಹಿತರೆ. ಬರ್ರಿ ಹಾಗಿದ್ರೆ ರೈಸ್ ಯಾವ ರೀತಿ ಬಂದೈತಿ ನೋಡೇ ಬಿಡೋಣಂತ. ನೋಡ್ರಿ ಸ್ನೇಹಿತರೆ, ಕುಕ್ಕರ್ ಅಂತೂ ನಾನು ಓಪನ್ ಮಾಡಿದ್ದೀನಿ, ಯಾವ ರೀತಿ ಬಂದೈತಿ ರೈಸ್ ಅಂತ ಹೇಳಿಬಿಟ್ಟು. ಪರ್ಫೆಕ್ಟ್ ಆದ ಕಲರ್ ಅನ್ಬೋದು, ಪರ್ಫೆಕ್ಟ್ ಆದ ನೋಡ್ರಿ ರೈಸ್ ಕೂಡ ಉದುರು ಉದುರಾಗಿ ಸಖತ್ತಾಗಿ ಬಂದೈತಿ. ಅಷ್ಟು ರುಚಿಯಾಗಿರ್ತೈತಿ, ಅಷ್ಟು ಫ್ಲೇವರ್ಫುಲ್ಲಾಗಿರ್ತೈತಿ, ಮನೆಯೆಲ್ಲ ಘಮ ಘಮ ಅನ್ನಕತ್ತೈತೆ ಅಂತಲೇ ಹೇಳ್ಬೋದು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಮಕ್ಕಳು ಟಿಫನ್ ಮಾಡಕತ್ತಾರಲ್ಲ, ಸೊ ಮಗಳ ಕಡೆ ಕೇಳೋಣಂತ ರೈಸ್ ಆಕಿಗೆ ಸರ್ವ್ ಮಾಡೀನಿ ನಾನು.
ಹ್ಞೂ
ನಾಷ್ಟ ಮಾಡೋಣ ಬರ್ರಿ.
ಹ್ಞೂ ಇಬ್ಬರು ರೆಡಿ ಆಗ್ಯಾರ ನೋಡ್ರಿ. ಇನ್ನು ಮಗಳದ ತಲೆ ಒಂದು ಬಾಚ್ಬೇಕು ನಾನು. ಎಲ್ಲ ಮನೆ ಸ್ವಚ್ಛ ಮಾಡಿ ಪೂಜೆ ಮಾಡಿದ್ರೆ ಉಪ್ಪಿಟ್ಟು ಮಾಡೇನಿ.
ಮಗಗ ಅರ್ಬ್ಯಾ
ನನ್ನ ಮಗಳ ಉಪ್ಪಿಟ್ಟು ಮಾಡಿದ್ರು ಆಕಿಗೆ ರೈಸ್ ಇಷ್ಟ. ಏನಾಗೈತವಾ ರಿವ್ಯೂ ಆಕೆ ಕೊಡ್ತಡ್ರಿ ಟೇಸ್ಟ್.
ಮಸ್ತ್ ಆಯ್ತು,
ಹಾಂ
ಸಮಯ
ಹ್ಞೂ ಈಕಿಗೆ ಇಷ್ಟ ಆದ್ರೆ ಎಲ್ಲರಿಗೂ ಇಷ್ಟ ಆದಂಗೆ ನಮ್ಮ ಮನ್ಯಾಗ.
ಕಾಸಮ್ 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 ಕಾಸಮ್.
ಇವ್ ನೋಡ್ರಿ ಬಟ್ಟೆ ಹಾಕೊಂಡ್ರೆ ಹೆಂಗೆ ಮಾಡ್ತಾನೆ.
ಒಂದು ಮೂರು ದಿನ ತಾನ ಹಾಕೊಳಕ್ತಿಂದ.
ಇಷ್ಟು ದೊಡ್ಡ ಮಗಾಗ ಅರ್ಬಿ ಹಾಕ್ಬೇಕ. ಹಾಂ ಹಾಕೋ ಅಂದ್ರೆ
ಹ್ಮ್ ಹ್ಮ್.
ಬಾ.
ಸ್ನೇಹಿತರೆ, ನನ್ನ ಮಗನಿಗೆ ಮಾತ್ರ ಬಟ್ಟೆ ನಾನು ಹಾಕಬೇಕು. ನೋಡ್ತಿರಲ್ಲ ಎಷ್ಟು ಹಠ ಮಾಡ್ತಾನಂತ, ಹಾಕು ಮಠ ಹಾಕ್ಕೊಳ್ಳೋದನ್ನ ಇಲ್ಲ. ಒಂದೊಂದ್ಸಲ ಭಾಳ ಬ್ಯುಸಿ ಇದೇನಪ್ಪ ಅಂತ ಭಾಳ ರಿಕ್ವೆಸ್ಟ್ ಮಾಡ್ಕೊಂಡಾಗ ಹಾಕೋತಾನೆ. ಈಗ ಒಂದು ಎರಡು ಮೂರು ದಿವ್ಸ ಹಂಗೆ ಆಗಿತ್ತು. ಅದಕ್ಕೋಸ್ಕರ ಅಂದ್ರೆ ತಂಗಿ ಮಾರ್ನಿಂಗ್ ಇದ್ದಾಗ ಆಕೆ ಅಡುಗೆ ಮನೆಯಲ್ಲಿ ಇರ್ತಾಳೆ, ಸೊ ನಾನು ರೆಡಿ ಮಾಡೇ ಮಾಡಿರ್ತೀನಿ. ಬಟ್ ಆಕೆ ನೈಟ್ ಶಿಫ್ಟ್ ಇದ್ದಾಗ ನಾನು ಅಡುಗೆ ಮನೆಯೊಳಗೆ ಇರಬೇಕಲ್ಲ, ಸೊ ಎರಡು ಅಂದ್ರೆ ಒಂದೊಂದು ಸಲ ಆಗಂಗಿಲ್ಲ. ಆವಾಗ ಏನರ ಹೇಳಿದಾಗ ಸುಮ್ಮ ಹಾಕ್ಕೋತಾನೆ. ಈಗ ಒಂದು ಎರಡು ದಿವ್ಸ ಹಾಕ್ಕೊಂಡಾನ, ಇವತ್ತಂತೂ ನೀನೇ ಹಾಕ್ಬೇಕಂತ ನಿಂತುಬಿಟ್ಟಿದ್ದ ನೋಡ್ರಿ.
ಇದೊಂದು ಅಂದ್ರೆ ನನಗೆ ಅದು ಅನ್ನಿಸ್ತೈತಿ, ಮಿಸ್ ಮಾಡ್ಕೊಳ್ತೀನಿ ಇದನ್ನೆಲ್ಲ. ನಾನು ನನ್ನ ಮನೆಗೆ ಹೋದ್ನಂದ್ರೆ ಪಾಪ ಹೆಂಗೆ ಮಾಡ್ತಾನೆ ಏನೋ ಗೊತ್ತಿಲ್ಲ ಅನ್ನಿಸ್ತೈತಿ. ಮತ್ತು ಬ್ಯಾಗ್ ಕೊಡಬೇಕು, ಟಿಫನ್ ಬ್ಯಾಗ್ ಕೊಡಬೇಕು, ಮತ್ತು ರಾತ್ರಿ ಮಲಗುವಾಗ ನಾನೇ ಹೊಚ್ಚಬೇಕು. ಕೆಲವೊಂದು ಅವನು ಭಾಳ ಇದ್ದದನ್ನ ಭಾಳ ಅಟ್ಯಾಚ್ ಅದ ನನಗೆ. ನನಗೂ ಅದು ಇಷ್ಟ ಅವ್ನು ಹಂಗೆ ಕಾಡೋದು. ಬಟ್ ಇದನ್ನೆಲ್ಲ ನಾನು ನಂತರದಲ್ಲಿ ಅದನ್ನು ಹೆಂಗೆ ಮ್ಯಾನೇಜ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ಈಗ ನೆನೆಸ್ಕೊಂಡ್ರು ಒಂಥರ ದುಃಖ ಬಂದಂಗೆ ಆಕೈತಿ. ಈಗ ನೋಡಿರಿ ರೆಡಿ ಆಗತ್ತಾನ, ಕೊಬ್ಬರಿನ ಹಚ್ಕೋತಾನ ತಲೆಗೆ. ಆಮ್ಯಾಗ ಮಗಳಿಗೆ ತಲೆ ಬಾಚೋದು. ಮಗಳದೇನಿಲ್ಲ, ಆಕೆಗೆ ಏನು ಬೇಕಾದ್ರೆ ಮಾಡ್ಕೋತಾಳೆ. ಬಟ್ ತಲೆ ಒಂದು ಬಾಸ್ತಿನ ಆಕೆ ಹಿಂದಿನ ನಾಳೆ ಕಲ್ಕೋತಾಳೆ ತಲೆನೋವು. ಬಟ್ ಮಗಂದನ ಪಾಪ ಕೆಟ್ಟ ಅನಿಸ್ತೈತಿ.
Welcome back ಸ್ನೇಹಿತರೆ. ಎಲ್ಲರೂ ಹೋದ್ರು ನೋಡ್ರಿ, ಮಕ್ಕಳು ಸ್ಕೂಲಿಗೆ ಹೋದ್ರ, ಕಾವೇರಿನ ಡ್ಯೂಟಿಗೆ ಹೋದ್ಲ, ಮಾವಾರು ಬೆಳಗ್ಗೆನ ಹೋಗ್ಯಾರ. ತಂಗಿ ಇನ್ನೂ ಬಂದಿಲ್ಲ, ನೈಟ್ ಶಿಫ್ಟಲ್ಲಿ ಹಾಕಿದ್ದೆ, ಸೊ ಆಕೆ ಇನ್ನೂ ಬಂದಿಲ್ಲ. ಈಗೆಲ್ಲರನ್ನೂ ಕಳಿಸಿದೆ. ನಂತರ ನಂದೆಲ್ಲ ಕೆಲಸ ಉಳ್ದಿದ್ದನ್ನು ಮಾಡ್ಕೋಬೇಕು. ಮತ್ತು ಸ್ವಲ್ಪ ಮನೆಗೆ ಉಸುಕು ಖಾಲಿ ಆಗೈತಂತ, ಮರಳು ಅಂತೀವಲ್ಲ, ಸೊ ಮರಳು ತರಬೇಕಂತ. ಹೋಗೋದಾದ್ರೆ ಹೊರಗೆ ಹೋಗಬೇಕು. ಅದಕ್ಕೆ ತಮ್ಮಾಗ ಹೇಳಾಕತ್ತೀನಿ, ನೀನ ಹೋಗಿ ತೊಗೊಂಬಂದ್ಬಿಡಪ್ಪ ಅಂತ ಹೇಳಿ. ನೋಡ್ಬೇಕು ತೊಗೊಂಡು ಬರ್ತಾನೆ ಏನಂತ. ಅಂದ್ರೆ ಪ್ಲಂಬರ್ದು ಕೆಲ್ಸಕ್ಕೆ ಸ್ವಲ್ಪ ಬೇಕಾಗೈತಿ. ಅಂದ್ರೆ ಮೇಲೆ ಸಿಂಟೆಕ್ಸಿಗೆ ಕಟ್ಟಿ ಕಟ್ಟಿ ಸಿಂಟೆಕ್ಸ್ ಇಡ್ತೀವಲ್ಲ, ಸೊ ಅದಕ್ಕೆಲ್ಲ ಸ್ವಲ್ಪ ಮರಳು ಖಾಲಿ ಆಗೈತೆ. ಅಂದ್ರೆ ಮೊದ್ಲಿಂದೆಲ್ಲ ಚೊಕ್ಕ ಖಾಲಿ ಆಗಲಿ ನಾವು ಮನೆಗೆ ತಂದಿದ್ದಂತ ಹೇಳಿ ನಾವು ಏನೂ ತಂದಿದ್ದೇನೆ ಇಲ್ಲ. ಈಗ ಕ್ಲಿಯರಾಗಿ ಖಾಲಿ ಆಗೈತಿ. ಈಗ ಫ್ರೆಶ್ ಆಗಿ ಒಂದು ಟ್ರ್ಯಾಕ್ಟರ್ ಬೇಕನ್ನಕತ್ತಾರ. ಅದರ ಸಿಕ್ಕಾಪಟ್ಟಿ ಕಾಸ್ಟ್ಲಿ ಐತಿ. ಒಂದು ಟ್ರ್ಯಾಕ್ಟರ್ ಮರಳು ಬೇಕಂತವ್ರಿಗೆ, ಟೈಲ್ಸ್ ಆಗಿರ್ಬೋದು ಅದಾಗಿರ್ಬೋದು ಎಲ್ಲದಕ್ಕೂ ಬೇಕಂತ. ಅದಕ್ಕೋಸ್ಕರ ಅದೊಂದು ಕೆಲಸ ಐತೆ ನೋಡ್ರಿ ಇವತ್ತು. ಸೊ ಬರ್ರಿ ಹಾಗಿದ್ರೆ ಇವತ್ತು ನೋಡೋಣ ಏನೆಲ್ಲ ಆಗ್ತೈತಿ ಅಂತೂ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಮಾಡ್ಕೊಳ್ತೀನಿ. ನೀವು ಆ್ಯಸ್ ಯೂಶುವಲ್ ಸಪೋರ್ಟ್ ಮಾಡ್ತಾಯಿರಿ ಅಂತ ಕೇಳ್ಕೊಳ್ತೀನಿ. ಹಾಗೆ ನಾನೆಲ್ಲ ಸ್ನೇಹಿತರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ ನಿಮ್ಮೆಲ್ಲರ ಸಪೋರ್ಟಿಗೆ. ನೋಡ್ರಿ, ನಮ್ಮ ಮನೆಯೊಳಗಂತೂ ಡೈಲಿ ಪೂಜೆ ಆಗೇ ಆಗ್ತೈತಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ ಮಾಡ್ಕೊಂಡಿರ್ತೀನಿ. ಇವತ್ತು ಸಿಂಪಲ್ ಆದ ಪೂಜೆ, ಇವತ್ತು ಗುರುವಾರ ಸಿಂಪಲ್ ಆಗಿ ಪೂಜೆಯನ್ನು ಮಾಡಿದಾರೆ ನೋಡ್ರಿ. ಕಾವೇರಿ ಪೂಜೆನ ಮಾಡಿದ್ಲು. ಸೊ ಮಾಡಿ ಟಿಫನ್ ಮಾಡಿ ಹೋದ್ರವ್ರೀಗ. ಮತ್ತು ಅಡುಗೆ ಬಂದುಬಿಟ್ಟು ರೈಸ್ ಮಾಡಿದೆ. ರೆಸಿಪಿ ನೋಡಿದ್ರಲ್ಲ, ರೆಸಿಪಿ ಶೇರ್ ಮಾಡೀನಿ, ಇದನ್ನು ನಿಮ್ಗೆ ನೋಡಿದ್ರಿ. ಮತ್ತು ಖಂಡಿತವಾಗ್ಲೂ ಟ್ರೈ ಮಾಡಿರಿ, ಸಖತ್ತಾಗಿ ಬರ್ತೈತಿ. ನನ್ನ ರೆಸಿಪಿ ಚಾನಲ್ ಒಳಗೆ ವೈರಲ್ ಆದ ವಿಡಿಯೋ ಇದು Tomato Rice. ಸೊ ಏನಿಲ್ಲಂದ್ರೂ ಒಂದು
Eight lakh six thousand four hundred plus views ಅದಾವ ಇದಕ್ಕೆ.
ಟೊಮೆಟೊ ರೈಸಿಗೆ. ಸೊ ಈ ಟೊಮೆಟೊ ರೈಸಿಂದನ ನನ್ನ ರೆಸಿಪಿ ಚಾನಲ್ ವೈರಲ್ ಆಯಿತು. ಮತ್ತು ತುಂಬಾ ಒಳ್ಳೆ ರೆಸ್ಪಾನ್ಸ್ ಐತಿ ನನ್ನ ರೆಸಿಪಿಗೆ. ಸೊ ಯಾಕಂದ್ರೆ ಅಷ್ಟು ಸಿಂಪಲ್ ಇರ್ತೈತಿ, ಅಷ್ಟು ಟೇಸ್ಟಿಯಾಗಿ ಬರ್ತೈತಿ. ಸೊ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿರಿ. ಮತ್ತು ಟಿಫನಿಗೆ ಹೇಳದೆ ಉಪ್ಪಿಟ್ಟು ಮಾಡಿದೆ ಅಂತ. ನಂದು ಟಿಫನ್ ಆಯಿತು, ಇವತ್ತು ನಾನು ಕೂಡ ತಿಂದ್ಬಿಟ್ಟೆ. ಈಗ ತಂಗಿ ಎಷ್ಟು ಟಿಫನ್ ಮಾಡ್ಕೋಬೇಕು. ಮತ್ತು ಫ್ರಿಜ್ನಾಗಿಂದ ಗೋಧಿ ಹಿಟ್ಟು ಎತ್ತಿಟ್ಟೀನಿ. ಮಧ್ಯಾಹ್ನ ಮಾಮಾರಿಗೆ ನಮಗೆ ಊಟಕ್ಕೆ ಒಂದಿಷ್ಟು ಚಪಾತಿ, ಇದು ಎಷ್ಟೈತಿ ಇಷ್ಟು ಚಪಾತಿನ ಮಾಡ್ಕೊಳ್ತೀನಿ ಸ್ನೇಹಿತರೆ.
ಸಾಂಬಾರಂತೂ ಐತಿ ನೋಡ್ರಿ. ಜುಣಕ ಮಾಡಿದ್ವಿ ರಾತ್ರಿ. ಸೊ ರೈಸಿಗೆ ಬೇಕಂದ್ರೆ ಅಥವಾ ಚಪಾತಿ ಜೊತೆಗೆ ಸ್ವಲ್ಪ ಜುಣಕ ಕೂಡ ಐತಿ. ಇದಿಷ್ಟು ಚಪಾತಿ ಮಾಡಬೇಕು. ಚಪಾತಿ ಜೊತೆಗೆ ಕ್ಯಾಬೇಜ್ ಹೆಚ್ಚಿದ್ದೆ ಅಲ್ಲ, ಸೊ ಕ್ಯಾಬೇಜ್ ಪಲ್ಯ ಮಾಡಿದೆ ನೋಡ್ರಿ. ಸಿಂಪಲ್ಲಾಗಿ ಕ್ಯಾಬೇಜ್ ಪಲ್ಯನೂ ಮಾಡಿದೆ, ಅದು ಕೂಡ ಆಯಿತು. ಇನ್ನು ಚಪಾತಿ ಮಾಡಿದ್ರೆ ಅಡುಗೆ ಕೆಲಸ ಮುಗಿತೈತಿ ಸ್ನೇಹಿತರೆ. ಚಪಾತಿ ಒಂದು ಮಾಡ್ತೀನಿ. ಜಸ್ಟ್ ಚಹಾ ಕುಡ್ದೆ ನೋಡ್ರಿ. ಚಹಾ ಡಬ್ರಿ ಹಂಗೆ ಇಟ್ಟಿನಿ. ನಾಷ್ಟ ಮಾಡಿ ಚಹಾ ಕುಡ್ದೆ. ಆಮೇಲೆ ಏನೈತಿ, ಅವಸರದೊಳಗೆಲ್ಲನೂ ಹಂಗೆ ಇಟ್ಟೀನಿ. ಇಲ್ಲೇ ಮಡಿಕೆ ಕಾಳು ನೆನೆ ಹಾಕಿದ್ದೀನಿ ನೋಡ್ರಿ. ಮಡಿಕೆ ಕಾಳು ಮೊಳಕೆ ಹೊಡಿಸಿ ಪಲ್ಯ ಮಾಡಬೇಕು ಅಂತ ಭಾಳ ದಿವಸ ಆತು ಮಾಡಿಲ್ಲ. ನಮ್ಮನೆ ಕಾಳು ಪಲ್ಯ ಸ್ವಲ್ಪ ಕಡಿಮೆ ಅಂತ ಹೇಳ್ಬೋದು, ಯಾಕಂದ್ರೆ ತಂಗಿಗೆ ಇಷ್ಟ ಪಡಂಗಿಲ್ಲ ಕಾಳು ಪಲ್ಯ, ಹಿಂಗಾಗಿ ಜಾಸ್ತಿ ಮಾಡಲ್ಲ ನಾವು. ಬಟ್ ಮಡಿಕೆ ಮಡಿಕೆ ಕಾಳು ಅಂದ್ರೆ ಮಕ್ಳಿಗೆ ತುಂಬ ಇಷ್ಟ. ಮೊಳಕೆ ಹೊಡಿಸಿ ಪಲ್ಯ ಮಾಡಿದ್ರೆ ಭಾಳ ಇಷ್ಟಪಡ್ತಾರೆ ಅವರು. ಅದಕ್ಕೆ ಇವತ್ತು ನೆನಪಾಯಿತು, ಮಡಿಕೆ ಕಾಳನ್ನು ನೆನೆ ಹಾಕ್ಕೊಂಡಿದ್ದೀನಿ. ನಾಳೆ ಅಥವಾ ನಾಡ್ದ ಮಾಡಕ್ಕೆ ಬರ್ತೈತಿ ಪಲ್ಯನ. ದಿನ ತರಕಾರಿ ಅಂದ್ರೂ ಬೇಜಾರಾಗ್ತೈತಿ ಸ್ನೇಹಿತರೆ, ಅದಕ್ಕೋಸ್ಕರ. ಮತ್ತು ಇವು ಚಪಾತಿ ಮಾಡಿ ಆದ ನಂತರ ನೋಡ್ರಿ ಸಿಂಕ್ ಈಗೆಲ್ಲ ಟಿಫನ್ ಮಾಡ್ಯಾರಲ್ಲ, ಸೊ ಅವೆಲ್ಲನೂ ಅದಾವು. ಮಗಂದು ಬಾಕ್ಸ್ ನೋಡ್ರಿ, ಟಿಫನ್ ಬ್ಯಾಗ್ನಾಗ ತೆಗೆದಿಟ್ಟೇ ಇಲ್ಲ ನಿನ್ನೆ. ಈಗ ಟಿಫನ್ ಕಟ್ಟು ಮುಂದೆ ಕೇಳಿದಾಗ ಅವಾಗ ತೆಗೆದಿಟ್ಟಾನ. ಸೊ ಮತ್ತು ಈಗೆಲ್ಲ ನಾಷ್ಟ ಮಾಡಿದ್ದು, ಅಡುಗೆ ಮಾಡಿದ್ದು ಕೆಲವೊಂದು ಪಾತ್ರೆ ಅದಾವು. ಮೊದಲು ಚಪಾತಿ ಮಾಡ್ಕೊಳ್ತೀನಿ. ಕಟ್ಟಿ ಎಲ್ಲ ಕ್ಲೀನ್ ಮಾಡೇನಿ ಈಗ, ಅದಕ್ಕೆ ಮೊದಲು ಚಪಾತಿ ಮಾಡ್ಕೊಂಡು ನಂತರದಲ್ಲಿ ಬಾಂಡೆ ತಿಕ್ತೀನಿ. ಇದಿಷ್ಟ ಆತಂದ್ರೆ ಅಡುಗೆ ಮನೆ ಕೆಲಸ ಸಂಪೂರ್ಣ ಮುಗಿದು ಬಿಡ್ತೈತಿ. ಆಮ್ಯಾಗ ನಂದು ಉಳ್ದಿದ್ದು ಏನೈತಲ್ಲ ಸ್ವಲ್ಪ ನಂದು ಇರ್ತೈತಿ. ಇವತ್ತಿನ ವಿಡಿಯೋದು ತಮ್ನೇಲ್ ಸೆಟ್ ಆಗಿರ್ಬೋದು, ಟೈಟಲ್ ಸೆಟ್ ಆಗಿರ್ಬೋದು, ಅದನ್ನೆಲ್ಲ ನಾವು ಮಾಡೋದಿರ್ತೈತಿ. ಅದನ್ನು ಮಾಡಿ ಮುಂದಿನ ಕೆಲಸ ಮಾಡೋದಂತ ಹೇಳಿ. ಸ್ನೇಹಿತರೆ, ಎಲ್ಲ ಕೆಲಸ ಆಯ್ತು ನೋಡ್ರಿ ನಂದು. ಚಪಾತಿ ಅಂತೂ ಮಾಡಿದೆ, ಎಲ್ಲ ಕ್ಲೀನ್ ಮಾಡಿದೆ ಅಡುಗೆ ಮನೆ ನೋಡ್ರಿ, ಎಲ್ಲ ಕ್ಲೀನ್ ಆಯ್ತು. ಇಲ್ಲಿ ಟಿನ್ ಬಾಸ್ಕೆಟ್. ಕಾಕಾ ಬಂದ್ರೆ ಕಾಕಾರಿಗೆ ಚಹಾ ಹಾಕಿ ಕೊಟ್ಟೆ, ಕುಡಿದ್ರೆ ನಾಷ್ಟ ಮಾಡಿ ಬಂದಾರಂತ ಮನ್ಯಾಗ. ನಾಷ್ಟ ಒಲ್ಲೆ ಅಂದ್ರೆ ಟಿ ವಿ ನೋಡ್ಕೋತ ಕೂತಾರ. ನ್ಯೂಸ್ ನ್ಯೂಸ್ ನ್ಯೂಸ್, ಅವ್ರು ಬರೇ ನ್ಯೂಸ್ ನೋಡ್ತಾರೆ. T V nine, T V nine ಅಂದ್ರೆ ಕಾಕಾ, ಕಾಕಾ ಅಂದ್ರೆ ಟಿ ವಿ ನೈನ್ ಅದಲ್ಲ ನ್ಯೂಸ್.
ಸ್ನೇಹಿತರೆ, ಒಮ್ಮೆಲೆ ಸಾಯಂಕಾಲ ನೋಡ್ರಿ ಇದು. ತಂಗಿ ಡ್ಯೂಟಿಯಿಂದ ಬಂದು ಕುಂತಾಳ ಆರಾಮ ಸ್ಟೂಲ್ ಮ್ಯಾಗ ಕಾಲಿಟ್ಕೊಂಡು ಡೈಲಿ ಕೂಡುವಂಗೆ ಕುಂತ್ಕೊಂಡು ಟಿ ವಿ ನೋಡಕತ್ತಾಳು. ಅದೊಂಚೂರು ಏನೋ ಕಾಲಿಗೆ ಬಡಿಸ್ಕೊಂಡಿದ್ಲಂತ, ಅದು ಭಾಳ ನೋವಾಗೈತ್ವಾ, ಯಾವಾಗ ಬಡಿಸ್ಕೊಂಡೇನೋ ಗೊತ್ತೇ ಇಲ್ಲ ಅಂತ ನನ್ನ ಮುಂದೆ ಹೇಳಕತ್ತಾಳ. ಆಕಿ ಕಾಲು ನುಸಕತ್ತಾವಂತ ತಿಳ್ಕೊಂಡು ಆಕಿ ತೊಡೆ ಮ್ಯಾಗ ಕುಂತಾಕಿ ಕೆಳಗಿಳೋದು, ಅವ್ರ ಅತ್ತಿ ಕಾಲು ಒತ್ತಕತ್ತಾಳು. ಎಷ್ಟು ಹೇಳಿದ್ರು ಕೇಳವಳ್ಳು, ಬ್ಯಾಡ ಅಂದರೆ. ನಮ್ಮ ತನು ಪುಟಾಣಿ ಹಿಂಗೆ ನೋಡ್ರಿ, ಒಟ್ಟು ಆಕಿಗೆ ಏನು ಮಾಡ್ಬೇಕು ಅನ್ನಿಸ್ತಂದ್ರೆ ಮಾಡೇ ಬಿಡ್ತಾಳು. ಒಂಚೂರು ತಲೆ ನುಸಾಕತ್ತೈತಂದ್ರೆ ತಲೆ ಹೆಚ್ಚಾಗ್ತೈತೆ ಪಾಪ ಪುಟಾಣಿ ಕೈಲೇ. ಎಷ್ಟು ಹಿತ ಅನ್ನಿಸ್ತೈತಿ, ಎಷ್ಟು ಪ್ರೀತಿಲೇ ವಾತ್ಸಲ್ಯದಲ್ಲೇ ಮುಟ್ತಾಳಲ್ಲ, ಎಷ್ಟು ಹಿತ ಅನ್ನಿಸ್ತೈತಿ ನೋಡ್ರಿ. ಎಷ್ಟು ಬ್ಯಾಡ ಅಂದರೂ ಕೇಳ್ತಾನ ಇಲ್ಲ.
ಸೊ ಈ ರೀತಿಯಾಗಿ ಒಂದೊಂದು ಸಲ ಭಾಳನ ಹಠ ಮಾಡ್ತಾಳೆ ಆಕೆ. ಕಾಲೊಂದು ನೋವು ಆಗೈತಿ ತಂಗಿ, ಅಲ್ಲೇ ಒತ್ತಾಕತ್ತಿದ್ಲು. ಅದಕ್ಕೆ ತಂಗಿ ಎಷ್ಟೇ ಹಠ ಮಾಡ್ತೀವ ನೀ, ಬ್ಯಾಡ ಅಂದ್ರೆ ಕೇಳಲ್ಲಿ, ಕಾಲು ಮುಟ್ಬೇಡ ಅಂದ್ರೆ ಅಂತಂದ್ರೆ ಅದೇ ಹೇಳ್ತಾ ಇದ್ಲು ನೋಡ್ರಿ. ಸೊ ಇದಿಷ್ಟು ನೋಡ್ರಿ ಇವತ್ತು ಒಂದು ಸ್ವಲ್ಪ ಲೆಂದಿ ಆಗ್ತಾವಂತೂ ಸ್ವಲ್ಪ ಕಡಿಮೆ ಮಾಡೇನಿ ಇವತ್ತು ವಿಡಿಯೋ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಹೆಂಗೆ ಅನ್ನಿಸ್ತು ಖಂಡಿತವಾಗ್ಲೂ ತಿಳಿಸ್ರಿ. ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ. ಮತ್ತೊಂದು ವಿಡಿಯೋಂದಿಗೆ ಭೇಟಿಯಾಗೋಣ ಸ್ನೇಹಿತರೆ. ಧನ್ಯವಾದಗಳು.